ನಮಸ್ತೆ. ಅಂಚೆಗೆ ಹೋಗದ ಪತ್ರ ಪುಸ್ತಕದಿಂದ ನಮ್ಮ ಮುಂದಿನ chapter chapter ನ ಹೆಸರು ನೀವೇನನ್ನೂ ಅಪೇಕ್ಷಿಸುವಿರೋ ಅದು ನಿಮಗೆ ಸಿಗಲಾರದು, ನೀವು ಯಾವುದಕ್ಕೆ ಅರ್ಹರೋ ಅದು ಮಾತ್ರ ನಿಮಗೆ ಸಿಗುತ್ತದೆ. ಒಂದೊಂದು chapter ಹೆಸರಲ್ಲೇ ಮೋಸ್ಟ್ಲಿ ನಾವು ಎಷ್ಟೊಂದು ಕಲಿಯೋದಿದೆ ಅನಿಸುತ್ತೆ ಅಲ್ಲ, ಬಟ್ ಅದನ್ನು ಅರ್ಥ ಮಾಡ್ಸೋಕ್ಕೆ ಎಕ್ಸಾಂಪಲ್ಸ್ಗಳ ಮೂಲಕ ಹೇಳ್ತಾ ಇದ್ದಾರೆ. ಇವ್ರೇನು ಹೇಳ್ತಿದ್ದಾರೆ ಅಂದರೆ, ಹೊಸ ವರ್ಷದಲ್ಲಿ ನಾವೆಲ್ಲರೂ ಸಂಕಲ್ಪ ಮಾಡ್ಕೊಳ್ತೀವಿ ಅಲ್ವಾ? ಜನವರಿ ಒಂದನೇ ತಾರೀಕಿಂದ ನಾವು ಎಕ್ಸಸೈಸ್ ಮಾಡ್ತೀವಿ, ನೀರು ಕುಡಿತೀವಿ, ಆಮೇಲೆ ಮೆಡಿಟೇಷನ್ ಮಾಡ್ತೀವಿ, ಈ ಥರ ಸಾಕಷ್ಟು ನಾವೆಲ್ಲ ಜನವರಿ ಒಂದನೇ ತಾರೀಕಿಂದ ಇದು ಮಾಡ್ತೀವಿ ಅದು ಮಾಡ್ತೀವಿ ಅಂತ ಅಂದ್ಕೊಳ್ತೀವಿ. ಆದರೆ ಅದನ್ನು ಮಾಡೋದಕ್ಕೆ ಅಂದರೆ ನಿರೀಕ್ಷೆ ಮಾಡ್ತೀವಿ ನಾವು, ಹಿಂಗಿಂಗೆ ಹಿಂಗಿರ್ತೀವಿ ಹಿಂಗಿರ್ತೀವಿ ಅಂತ ನಿರೀಕ್ಷೆ ಮಾಡ್ತೀವಿ. ಆದರೆ ಆ ರೀತಿ ಇರೋದಕ್ಕೆ ನಾವು ಅರ್ಹರಿದ್ದೀವಾ ಅಂತ ಪ್ರಶ್ನೆ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ದಾರೆ. ಆ್ಯಂಡ್ ಹೇಗೆ ಅಂದರೆ, ನಾನು ಆರೋಗ್ಯವಾಗಿರೋದಕ್ಕೆ ಎಕ್ಸ್ಪೆಕ್ಟ್ ಮಾಡ್ತೀನಿ, ಆದರೆ ನಾನು ಅದಕ್ಕೆ ಅರ್ಹಳಿದ್ದೀನಾ ಅಂದರೆ ನಾನು ಅದಕ್ಕೆ ಕ್ವಾಲಿಫಿಕೇಷನ್ ಇದೆಯಾ ನನಗೆ, ಅದನ್ನು ಮಾಡೋದಕ್ಕೆ ನಾನು ಕ್ವಾಲಿಫೈಡ್ ಆಗಿದ್ದೀನಾ ಅಂತ. ಸೊ ಸಕ್ಸಸ್ ಆಗಬೇಕು ಅಂತ ಅಂದ್ಕೊಳ್ತೀವಿ, ಎಕ್ಸ್ಪೆಕ್ಟ್ ಮಾಡ್ತೀವಿ, ಅದಕ್ಕೆ ನಮಗೆ ಕ್ವಾಲಿಟೀಸ್ ಇದೆಯಾ, ಕ್ವಾಲಿಫೈಡ್ ಆಗಿದ್ದೀನಾ ಅಂತ ಕೇಳ್ತಾ ಇದ್ದಾರೆ. ಅಂದರೆ ಯಾವುದೇ ಆಗಲಿ ಆ ಕ್ವಾಲಿಫಿಕೇಷನ್ ಹೇಗೆ ಬರುತ್ತೆ, ಎಕ್ಸ್ಪೆಕ್ಟೇಷನ್ ನಾವು ಯಾವುದ್ರ ಮೇಲಾದರೂ ಪಡ್ಬೋದು, ಆದರೆ ಆ ಎಕ್ಸ್ಪೆಕ್ಟೇಷನ್ಸು ನಮಗೆ ಫುಲ್ಫಿಲ್ ಆಗಬೇಕು ಅಂದರೆ ನಮಗೆ ಅರ್ಹತೆ ಇರಬೇಕು. ಯಾವ ಅರ್ಹತೆ? ನಾವು ನಾವು ಕೇಳಿದ್ದೀವಿ ಅಲ್ವಾ, ಯೋಗ್ಯತೆ ಇದ್ದರೆ ಯೋಗ ಬರುತ್ತೆ ಅಂತ. ಹಾಗೆ ನಮ್ಮ ಅರ್ಹತೆಗಳನ್ನು, ಕ್ವಾಲಿಟಿಗಳನ್ನು ಕ್ವಾಲಿಫೈಡ್ ಮಾಡ್ಕೊಳ್ಳೋದು, ನನ್ನನ್ನು ನಾನು ಆ ಒಂದು ಕೆಲಸಕ್ಕೆ ಕ್ವಾಲಿಫೈ ಮಾಡ್ಕೊಳ್ಳೋದಕ್ಕೆ ಏನೆಲ್ಲ ಮಾಡಬೇಕು ಅದನ್ನು ಮಾಡಬೇಕು. ಆ ಕ್ವಾಲಿಟೀಸ್ ಯಾವಾಗ ಬರುತ್ತೆ ಅಂದರೆ ಸ್ವಯಂ ಪ್ರೇರಣೆಯಿಂದ ಮಾತ್ರ ಬರುತ್ತೆ, ಸ್ವಯಂ ಪ್ರೇರಣೆಯಿಂದ, ಸ್ವಯಂ ಪ್ರಯತ್ನದಿಂದ ಮಾತ್ರ ಬರುತ್ತೆ ಅಂತ ಹೇಳ್ತಿದ್ದಾರೆ. ಅಂದರೆ ನಾವು ಯಾರನ್ನೋ ನೋಡಿ ಇನ್ಸ್ಪೈರ್ ಆಗಿಬಿಡ್ತೀವಿ. ಓಕೆ, ಯಾರನ್ನೂ ನೋಡಿ ಇನ್ಸ್ಪೈರ್ ಆಗಿಬಿಟ್ಟು ಅವ್ರ ಥರ ನಾನಿರಬೇಕು, ಇವ್ರ ಥರ ನಾನಿರಬೇಕು, ಇವ್ರು ಹಾಗೆ ಫಿಟ್ ಆಗಿರಬೇಕು, ಇವ್ರ ಥರ ದಿನ ನಾನು ಓದಬೇಕು, ಇವ್ರ ಥರ ನಾನು ಮಾತಾಡಬೇಕು, ಇವ್ರ ಥರ ಇರಬೇಕು ಅಂತ ಹೇಳಿ ಇನ್ಸ್ಪೈರ್ ಆಗ್ತೀವಿ ನಾವು, ಕರೆಕ್ಟ್ ಅಲ್ವಾ? ಅಂದರೆ ಇವ್ರು ಏನು ಹೇಳ್ತಿದ್ದಾರೆ, ಯಾವುದೇ ಕೆಲಸ ಆಗಲಿ ಒನ್ ಪರ್ಸೆಂಟ್ ನಾವು ಇನ್ಸ್ಪೈರ್ ಆಗ್ಬೋದು. ಅಂದರೆ ಒನ್ ಪರ್ಸೆಂಟ್ ಮಾತ್ರನೇ ನಮಗೆ ಇನ್ಸ್ಪಿರೇಷನ್. ಓಕೆ, ಒನ್ ಪರ್ಸೆಂಟ್ ಮಾತ್ರನೇ ನಾವು ಹೊರಗಡೆಯಿಂದ ಇನ್ಸ್ಪೈರ್ ಆಗ್ಬೋದು. ಆದರೆ ಇನ್ನು ತೊಂಬತ್ತೊಂಬತ್ತು ಪರ್ಸೆಂಟು ನನ್ನ ಸ್ವಯಂ ಪ್ರೇರಣೆಯಿಂದ, ನಮ್ಮ ಬೆವರಿನ ಹನಿಯಿಂದಾನೇ ನಾವು ಸಕ್ಸಸ್ ಆಗಬೇಕಾಗತ್ತೆ. ನಾವು ಯಾವುದೇ ಸಕ್ಸಸ್ಫುಲ್ ಪರ್ಸನ್ನ ನೋಡಿದಾಗ ಇವ್ರ ಥರ ಆಗಬೇಕು ಅಂದ್ಕೊಳ್ಳೋದು ಒನ್ ಪರ್ಸೆಂಟ್ ಅಷ್ಟೇ ನಮಗೆ ವರ್ಕ್ ಆಗುತ್ತೆ. ಆದರೆ ಅದಕ್ಕೆ ಬೇಕಾದಂಥ ತಯಾರಿ, ಅದಕ್ಕೆ ಬೇಕಾದಂಥ ಅರ್ಹತೆಗಳನ್ನು ಜಾಸ್ತಿ ಮಾಡ್ಕೊಳ್ಳೋದು ನಮ್ಮ ಕೈಯಲ್ಲೇ ಇರುತ್ತೆ. ಅದು ಎಷ್ಟು ಪರ್ಸೆಂಟ್ ಅಂದರೆ ತೊಂಬತ್ತೊಂಬತ್ತು ಪರ್ಸೆಂಟ್ ನಮ್ಮ ಹತ್ರನೇ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಆದರೆ ನಾವು ಸಾಮಾನ್ಯವಾಗಿ ಏನು ಮಾಡ್ತೀವಿ ಅಂದರೆ, ನನಗೆ ಇಂಟೆಲಿಜೆಂಟ್ ಅಲ್ಲ ನಾನು, ದೇವರು ನನ್ನನ್ನು ದಡ್ಡಿ ಥರ ಮಾಡಿಬಿಟ್ಟಿದ್ದಾನೆ, ದಡ್ಡನ್ ಥರ ಹುಟ್ಟಿಸ್ಬಿಟ್ಟಿದ್ದಾನೆ ಅಂತ ದೇವ್ರನ್ನ ಬೈತೀವಿ. ನಾನು ಎಮೋಷ್ನಲಿ ಫಿಟ್ ಆಗಿಲ್ಲ, ನಾನು ಬೇಗ ಅಳು ಬಂದ್ಬಿಡುತ್ತೆ, ಇದು ನನ್ನ ಪೇರೆಂಟ್ಸ್ ತಪ್ಪು ಅಂತ ನಾವು ಹಾಕ್ತೀವಿ. ಆದರೆ ನಾವು ಈ ವಿಷಯನ ತಿಳ್ಕೊಂಡ್ರೆ ಯಾರನ್ನೂ ಬ್ಲೇಮ್ ಮಾಡಲ್ಲ. ಯಾವ ವಿಷಯ ಅಂದರೆ, ನಾನು ಅವ್ರಿಗಿಂತ ಹೆಚ್ಚು ಶ್ರಮ ಪಡ್ತಾ ಇಲ್ಲ, ಅದಕ್ಕೆ ನನಗೇನು ಸಿಗ್ತಾ ಇಲ್ಲ, ಇದನ್ನು ನಾನು ಯೋಚನೆ ಮಾಡಿದ್ರೆ ಸಾಕು, ನನ್ನನ್ನು ನಾನು ಕಂಟ್ಕೋಬೋದು, ನನ್ನನ್ನು ನಾನು ಕ್ಷಮಿಸ್ಕೋಬೋದು, ಕೆಲಸನ ಜಾಸ್ತಿ ಮಾಡೋದಕ್ಕೆ ಇದು ನಮಗೆ ಸ್ಫೂರ್ತಿ ಆಗತ್ತೆ ಅಂತ. ಅವರೊಂದು ಎಕ್ಸಾಂಪಲ್ ಏನಂದರೆ, ನ್ಯೂ ಇಯರಲ್ಲಿ ಅಂದರೆ ಹೊಸ ವರ್ಷದಲ್ಲಿ ಮಾಡಿರೋ ಸಂಕಲ್ಪಗಳು ಎಷ್ಟೊಂದು ಫೆಬ್ರವರಿ ಮಂತ್ ಕೂಡ ನೋಡಲ್ವಂತೆ. ಅಂದರೆ ಫೆಬ್ರವರಿ ಮಂತ್ಗೂ ಬರಲ್ಲ ನಾವು ಅಂದ್ಕೊಂಡಿರುವಂಥದ್ದು ಅಂತ, ಹಂಗೆ ಮಾಡ್ಬೇಕು ಹಿಂಗೆ ಮಾಡಬೇಕು ಅಂತ ಅನ್ಕೋತೀವಲ್ಲ, ಅದನ್ನೆಲ್ಲ ಫೆಬ್ರವರಿ ಮಂತ್ವರೆಗೂ ನಾವು ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಯಶಸ್ಸಿನ ರಹಸ್ಯ ಸೆಲ್ಫ್ ಸ್ಟಾರ್ಟರ್ ಆಗಿರಬೇಕೇ ಹೊರತು ಕಿಕ್ ಸ್ಟಾರ್ಟರ್ ಆಗಿರಬಾರ್ದು ಅಂತ ಹೇಳ್ತಿದ್ದಾರೆ. ಸೆಲ್ಫ್ ಸ್ಟಾರ್ಟರ್ ಅಂದರೆ ನಮ್ಮ ಒಳಗಡೆಯಿಂದ ಒಂದು ಸ್ಥಿರವಾದ ಸ್ವಯಂ ಪ್ರೇರಣೆಯನ್ನು, ಸ್ವಯಂ ಪ್ರೇರಣೆ ಸ್ಥಿರವಾಗಿ ನಾವು ತಗೋಬೇಕಾಗತ್ತೆ. ಸೊ ಆ ಥರ ನಾವು ಏನು ಪ್ರೇರಣೆ ನಮ್ಮೊಳಗಿಂದ ನಾವು ಪ್ರೇರಣೆ ತಗೋಬೇಕಾಗತ್ತೆ. ಅದು ಸೆಲ್ಫ್ ಸ್ಟಾರ್ಟರ್ ಅಂದರೆ ಎಸ್, ನಾನು ಈ ರೀತಿ ಬದುಕಬೇಕಾಗಿದೆ, ನನ್ನ ಜೀವನ ಈ ರೀತಿ ಮಾಡ್ಕೋಬೇಕಾಗಿದೆ, ಅದಕ್ಕೆ ನಾನು ಇದನ್ನು ಮಾಡಬೇಕಾಗಿದೆ ಅಂತ ನನ್ನ ಒಳಗಡೆಯಿಂದ ಸ್ವಯಂ ಪ್ರೇರಣೆ ಬರುತ್ತಲ್ವಾ, ಅದನ್ನು ಸ್ಥಿರವಾಗಿ ಇಟ್ಕೊಂಡಾಗ ನಮಗೆ ಆ ಕೆಲಸ ಮಾಡೋಕ್ಕೆ ಆಗತ್ತೆ. ಕಿಕ್ ಸ್ಟಾರ್ಟರ್ ಅಂದರೆ ಯಾರನ್ನೋ ನೋಡಿ ಇನ್ಸ್ಪೈರ್ ಆಗಿಬಿಟ್ಟು ಒಂದನೇ ತಾರೀಕಿಂದ ನಾನು ಈ ಕೆಲಸ ಮಾಡ್ತೀನಿ, ಹತ್ತನೇ ತಾರೀಕಿಂದ ನಾನು ಈ ಕೆಲಸ ಮಾಡ್ತೀನಿ, ನೆಕ್ಸ್ಟ್ ಮಂತ್ ಒಂದನೇ ತಾರೀಕಿಂದ ಮಾಡ್ತೀನಿ, ಈ ರೀತಿ ನಾವು ಅವಾಗವಾಗ ಕಿಕ್ ಸ್ಟಾರ್ಟ್ ಮಾಡೋದು. ಅಂದರೆ ಲೈಕ್ ಗಾಡಿ ಕೆಟ್ಟೋಯ್ತು ಕಿಕ್ ಸ್ಟಾರ್ಟ್ ಮಾಡು, ಗಾಡಿ ಕೆಟ್ಟೋಯ್ತು ಕಿಕ್ ಸ್ಟಾರ್ಟ್ ಮಾಡು. ಇದು ಲೈಫ್ ಟೈಮ್ ನಾವು ಕಿಕ್ ಸ್ಟಾರ್ಟ್ ಮಾಡ್ತಾನೆ ಇರಬೇಕಾಗತ್ತೆ, ಸೆಲ್ಫ್ ಸ್ಟಾರ್ಟ್ ಹಾಳಾಗೋಗ್ಬಿಡುತ್ತೆ. ಹಾಗೇನೆ ನಮ್ಮ ಕೆಲಸದಲ್ಲೂ ಸೆಲ್ಫ್ ಸ್ಟಾರ್ಟರ್ ಇರಬೇಕೇ ಹೊರತು ಕಿಕ್ ಸ್ಟಾರ್ಟರ್ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ನಾವೇ ಸ್ವಯಂ ಪ್ರೇರಣೆಯಿಂದ ಮಾಡುವಂಥ ಕೆಲಸಗಳು, ಸ್ವಯಂ ನಾವೇ ತಗೊಳ್ಳೋ ನಿರ್ಧಾರಗಳು ಯಾವತ್ತೂ ಕೂಡ ನಮ್ಮನ್ನ ಯಶಸ್ಸಿನ ಕಡೆಗೆ ಕರ್ಕೊಂಡೋಗುತ್ತೆ. ನಾವೇನು ಎಕ್ಸ್ಪೆಕ್ಟ್ ಮಾಡ್ತೀವಿ ಅದನ್ನ ಪಡ್ಕೊಳ್ಳೋ ಹಾಗೆ ಮಾಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗೇನೆ ಎಷ್ಟು ಒಂದು ಒಳ್ಳೆ ಎಕ್ಸಾಂಪಲ್ ಕೊಟ್ಟಿದ್ದಾರೆ ಅಂದರೆ, ಯಾರೂ ಕೂಡ ಒಮ್ಮೊಮ್ಮೆ ಮಹಾನ್ ಕೆಲಸವನ್ನ ಮಾಡ್ತಾರೆ. ಯಾರೋ ಒಬ್ರು ಅಪರೂಪಕ್ಕೆ ಒಂದೊಂದು ಗ್ರೇಟ್ ಕೆಲಸಗಳನ್ನ ಮಾಡಿಬಿಟ್ಟು ನಾನು ಗ್ರೇಟ್ ಪರ್ಸನ್ ಅಂತ ಹೇಳ್ಕೊಂಡು ಓಡಾಡ್ತಾ ಇರ್ತೀವಿ ಸಾಮಾನ್ಯವಾಗಿ ಎಲ್ಲರೂ. ಆದರೆ ಮಹಾನ್ ವ್ಯಕ್ತಿಗಳು ಯಾರು ಅಂತ ಅಂದರೆ, ಯಾರು ಯಾವಾಗಲೂ ಮಹಾನ್ ಕೆಲಸಗಳನ್ನ ಮಾಡ್ತಾ ಇರ್ತಾರೆ ಅವರು ಮಾತ್ರನೇ ಮಹಾನ್ ವ್ಯಕ್ತಿಗಳು. ಹಾಗೆ ಅಪರೂಪಕ್ಕೆ ಒಳ್ಳೆ ಕೆಲಸವನ್ನ ಮಾಡಿರೋದನ್ನ ಜನ ಮರ್ತೋಗ್ತಾರೆ, ಆದರೆ ಯಾವಾಗಲೂ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇರೋರ್ನ ಜನ ಯಾವಾಗಲೂ ನೆನಪಲ್ಲಿ ಇಟ್ಕೋತಾರೆ. ಈಗ ನಾನು ಯೋಚನೆ ಮಾಡಬೇಕಾಗಿದೆ, ದಿನನಿತ್ಯ ನಾನು ಹೇಗೆ ಒಳ್ಳೆ ಕೆಲಸಗಳನ್ನ ಮಾಡಬೇಕು ನನ್ನ ಅರ್ಹತೆಗಳನ್ನ ಜಾಸ್ತಿ ಮಾಡ್ಕೊಳ್ಳೋಕ್ಕೆ ಅಂತ. ಸೊ ಇಲ್ಲಿ ವೆರಿ ಸಿಂಪಲ್ ಹೇಳ್ತಾ ಇರೋದು, ನೀವೇನನ್ನ ಎಕ್ಸ್ಪೆಕ್ಟ್ ಮಾಡ್ತೀರೋ ಆ ಎಕ್ಸ್ಪೆಕ್ಟೇಷನ್ಗೆ ನಿಮ್ಮ ಅರ್ಹತೆಗಳನ್ನ ಜಾಸ್ತಿ ಮಾಡ್ಕೊಳ್ಳಿ. ನೀವೊಂದು ನಿಯಮ ಹಾಕ್ಕೊಳ್ಳಿ. ಆ ನಿಯಮ ಏನು ಅಂತ ಅಂದರೆ, ನಾನು ಸ್ವಯಂ ಪ್ರೇರಿತಳಾಗಿ, ಅಂದರೆ ನಾನೇ ಡಿಸೈಡ್ ಮಾಡ್ತಾ ಇದ್ದೀನಿ ಈ ಕೆಲಸವನ್ನು ನಾನು ಮಾಡಬೇಕು ಅಂತ. ಆ್ಯಂಡ್ ಆ ಕೆಲಸಕ್ಕೆ ಬರೀ ನಾನು ಸ್ವಯಂ ಪ್ರೇರಣೆ ಮಾಡಿಕೊಂಡ್ರೆ ಆಗಲ್ಲ, ನನಗೆ ಅದಕ್ಕೆ ಬೇಕಾದಂಥ ಸೂಕ್ತ ಡೈರೆಕ್ಷನ್ ಇರಬೇಕು. ಅಂದರೆ ನನಗೆ ಗೈಡ್ ಮಾಡೋಕ್ಕೂ ಕೂಡ ನನಗೆ ಯಾರಾದರೂ ಇರಬೇಕು, ಅಥವಾ ನಾನು ಆ ಗೈಡನ್ನು ನನ್ನ ಒಳಗಡೆಯಿಂದ ಸ್ವಯಂ I mean self guidance ಕೂಡ ನಾವು ತಗೋತಾ ಇರಬೇಕಾಗತ್ತೆ. ಸೊ ಹಾಗಾಗಿ ನೀವು ನಿಮ್ಮ ಅರ್ಹತೆಗಳನ್ನು ಜಾಸ್ತಿ ಮಾಡಿಕೊಂಡ್ರೆ ಮಾತ್ರನೇ ನೀವು ಎಕ್ಸ್ಪೆಕ್ಟ್ ಮಾಡಿದ್ದು ಸಿಗುತ್ತೆ. ನೀವು ಎಕ್ಸ್ಪೆಕ್ಟ್ ಮಾಡಿದ್ದು ಎಲ್ಲನೂ ಸಿಗಲ್ಲ. ಯಾಕೆ ಅಂದರೆ ನಿಮಗೇನು ಸಿಗಬೇಕು ಅದೇ ಸಿಗುತ್ತೆ, ನಿಮ್ಮ ಅರ್ಹತೆಗೆ ಏನು ಸಿಗಬೇಕಾಗಿದೆ ಅದು ಮಾತ್ರ ಸಿಗುತ್ತೆ. ಹಾಗಾಗಿ ನಿಮ್ಮ ಎಕ್ಸ್ಪೆಕ್ಟೇಷನ್ನ ಜಾಸ್ತಿ ಮಾಡ್ಕೊಳ್ಳೋದ್ರ ಬದಲು ನಿಮ್ಮ ಕ್ವಾಲಿಫಿಕೇಷನ್ನ, ಅಂದರೆ ಯಾವುದೇ ಒಂದು ಸಾಧನೆ ಆಗಿರ್ಬೋದು, ಯಾವುದೇ ವಿಚಾರ ಆಗಿರ್ಬೋದು, ಅದನ್ನು ಪಡ್ಕೊಳ್ಳೋಕ್ಕೆ ಬೇಕಾಗಿರೋ ನಿಮ್ಮ ಅರ್ಹತೆಗಳನ್ನು ಜಾಸ್ತಿ ಮಾಡ್ಕೊಳ್ಳಿ. ಒಂದು ನಿರಂತರವಾಗಿ ನಾವೇನು ಪಡ್ಕೋಬೇಕು ಅಂತ ಇದ್ದೀವಿ ಅದನ್ನು ಸ್ವಯಂ ನಾನು ನಿರ್ಧಾರ ಮಾಡಬೇಕು. ಯಾರಿಂದನೂ ಇನ್ಸ್ಪೈರ್ ಆಗಿ ನಾನು ಆ ಕೆಲಸ ಮಾಡೋದಲ್ಲ, ನನಗೆ ಇನ್ಸ್ಪೈರ್ ಆಗಬೇಕು ಆ ಕೆಲಸ ನಾನು ಮಾಡಬೇಕು ಅಂತ. ಆ ಕೆಲಸನ ಇನ್ಸ್ಪಿರೇಷನ್ ಆಗಿ ತಗೊಂಡು, ನನ್ನ ಒಳಗಡೆಯಿಂದ ನಾನೇ ಇನ್ಸ್ಪೈರ್ ಆಗಿ ತಗೊಂಡು, ನನ್ನ ಒಳಗಡೆಯಿಂದ ನಾನೇ ಅದಕ್ಕೆ ಶ್ರಮ ಹಾಕಬೇಕು. ಆ್ಯಂಡ್ ನನ್ನ ಬದುಕಿನಲ್ಲಿ ನನ್ನ ಅರ್ಹತೆಯನ್ನು ಉತ್ತಮ ಮಾಡ್ಕೋಬೇಕು. ಆಗ ನನ್ನ ಜೀವನದಲ್ಲಿ ಸಿಗೋದೆಲ್ಲ ಕೂಡ ಉತ್ತಮವಾಗಿದ್ದೇ ಸಿಗುತ್ತೆ ಅಂತ ಹೇಳ್ತಿದ್ದಾರೆ. ಓವರಾಲ್ ಈ ಚಾಪ್ಟರಲ್ಲಿ ನಾವು ನೋಡ್ಕೋಬೇಕಾಗಿರೋದು, ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ ಯಾಕೋ ಅದಾಗ್ತಾ ಇಲ್ಲ, ನಾನು ಬೆಳಗ್ಗೆ ಎದ್ದೋಬೇಕಂತೀನಿ ಯಾಕೋ ಆಗ್ತಾ ಇಲ್ಲ, ಈ ರೀತಿ ನಾವು ಎಷ್ಟೊಂದು ಎಕ್ಸ್ಪೆಕ್ಟ್ ಮಾಡಿ ಅದಾಗಲ್ಲ ಅಂತೀವಿ ಅಲ್ಲ. ಯಾಕೆ ಅದಾಗಲ್ಲ ಅಂದರೆ, ಒಂದು ನಮಗೆ ಏನು ಸಿಗಬೇಕದು ಸಿಗತ್ತೆ, ಎರಡನೇದು ಅಟ್ಲೀಸ್ಟ್ ಸಿಗಬೇಕಾಗಿರೋದು ಸಿಗ್ತಾ ಇಲ್ಲ ಅಂದರೆ ನಮ್ಮ ಅರ್ಹತೆಯನ್ನು ನಾವು ಜಾಸ್ತಿ ಮಾಡ್ಕೊಂಡಿಲ್ಲ. ಫಾರ್ ಎಕ್ಸಾಂಪಲ್, ನಾನಿವಾಗ ಡಾಕ್ಟರ್ ಆಗಬೇಕು ಅಂದರೆ ಅದಕ್ಕೆ ಬೇಕಾಗಿರುವಂಥ ಕ್ವಾಲಿಫಿಕೇಷನ್ ನಾನು ಮಾಡ್ಕೊಂಡಿರಬೇಕು. ನಾನು ಲಾಯರ್ ಆಗಬೇಕು ಅಂದರೆ ಅದಕ್ಕೆ ಸಂಬಂಧಪಟ್ಟಂಥ ಕ್ವಾಲಿಫಿಕೇಷನ್ ಆಗಿರಬೇಕು ನನಗೆ ಅಲ್ವಾ. ಸೊ ನಾನು ಲಾ ಮಾಡಿರಬೇಕು ಲಾಯರ್ ಆಗೋಕ್ಕೆ, ಎಮ್ ಬಿ ಬಿ ಎಸ್ ಮಾಡಬೇಕು ಡಾಕ್ಟರ್ ಆಗೋಕ್ಕೆ, ಈ ರೀತಿ ಎಲ್ಲದಕ್ಕೂ ಒಂದೊಂದು ಈ ಕ್ವಾಲಿಫಿಕೇಷನ್ಗೆ ಈ ಜಾಬು ಅಂತ ಇರುತ್ತೆ ಅಲ್ವಾ. ಸೊ ನಾನಿವಾಗ ಲಾ ಓದ್ಬಿಟ್ಟು ಡಾಕ್ಟರ್ ಆಗ್ತೀನಿ ಅಂದರೆ, ಅಥವಾ ನಾನು doctor I mean M B B S ಓದ್ಬಿಟ್ಟು ನಾನು ಲಾಯರ್ ಆಗ್ತೀನಿ ಅಥವಾ ಇಂಜಿನಿಯರ್ ಇಂಜಿನಿಯರ್ ಆಗ್ತೀನಿ ಅಂದರೆ ಆಗಲ್ಲ. ಹಾಗೆ ನಮ್ಮ ಜೀವನದಲ್ಲಿ ನಾವೆಲ್ಲ ಏನು ಪಡ್ಕೋಬೇಕಾಗಿದೆ ಅದನ್ನು ಪಡ್ಕೊಳ್ಳೋಕ್ಕೆ ಅದಕ್ಕೆ ತಕ್ಕಂಥ ಕ್ವಾಲಿಫಿಕೇಷನ್ಸ್ನ ನಾವು ರೈಸ್ ಮಾಡ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ. ಬರೀ ಓದಿನಲ್ಲಿ ಅಲ್ಲ, ಜೀವನದಲ್ಲಿ ನನಗೇನು ಬೇಕಾಗಿದೆ ಆ ಜೀವನದಲ್ಲೂ ನಾನು ಪಡ್ಕೊಳ್ಳುವಂಥ ವಿಷಯಗಳಿಗೆ ಅದರ ಅರ್ಹತೆಗಳನ್ನು ಜಾಸ್ತಿ ಮಾಡ್ಕೋಬೇಕು ಅಂತ. ಸಂಬಂಧದಲ್ಲೂ ಕೂಡ ಸ ಯಾವುದೋ ಒಂದು ಒಳ್ಳೆ ಸಂಬಂಧವನ್ನು ನಾನು ಉತ್ತಮವಾಗಿ ಇಟ್ಕೋಬೇಕು ಅಂದರೆ ಅದಕ್ಕೆ ಬೇಕಾದಂಥ ಕ್ವಾಲಿಫಿಕೇಷನ್ ಜಾಸ್ತಿ ಮಾಡ್ಕೋಬೇಕು ನಾನು. ಆ ಕ್ವಾಲಿಫಿಕೇಷನ್ ಏನಿರ್ಬೋದು, ಪೇಷನ್ಸ್ ಇರ್ಬೋದು, ಒಂದು ಒಂದು ಪೇಷನ್ಸ್ ಇರ್ಬೋದು, ಇನ್ನೊಂದು ಲವ್ ಇರ್ಬೋದು, ಪ್ರೀತಿನ ಜಾಸ್ತಿ ಮಾಡ್ಕೊಳ್ಳೋದಿರ್ಬೋದು, ನನ್ನ ವಾಯ್ಸ್ ಟೋನ್ ಆಗಿರ್ಬೋದು, ನಾನು ಬಳಸೋ ಪದಗಳಾಗಿರ್ಬೋದು, ಈ ಥರದ್ದೆಲ್ಲ ಕ್ವಾಲಿಫಿಕೇಷನ್ ಅದನ್ನು ನಾನು ಚೆನ್ನಾಗಿ ಕಲ್ತ್ಕೊಂಡ್ರೆ ನನ್ನ ಸಂಬಂಧವನ್ನು ಉತ್ತಮವಾಗಿ ಇಟ್ಕೋಬೋದು. ನಾನು ಏನೇನೋ ಮಾತಾಡೋದು, ಯಾವುದಾವುದೋ ಪದಗಳನ್ನು ಬಳಸೋದು, ವಾಯ್ಸ್ ಟೋನ್ ಜಾಸ್ತಿ ಮಾಡಿ ಮಾತಾಡೋದು, ನನ್ನ ಮೂಡ್ ಹೇಗಿರುತ್ತೆ ಆ ರೀತಿ ನಾನು ಒಂದು ಸಂಬಂಧವನ್ನು ನಡ್ಕೊಂಡ್ರೆ ಯಾವ ಸಂಬಂಧನೂ ನಮ್ಮ ಜೊತೆ ಇರಬೇಕು ಅಂತ ಅಂದ್ಕೊಳ್ಳಲ್ಲ. ಅಂದರೆ ನಾವೇನು ಎಕ್ಸ್ಪೆಕ್ಟ್ ಮಾಡ್ತೀವಿ ಅದು ನಮಗೆ ಬರಬೇಕು ಅಂತ ಅಂದರೆ ನಮ್ಮ ಅರ್ಹತೆ ಜಾಸ್ತಿ ಇರಬೇಕು. ಅರ್ಹತೆ ಉತ್ತಮವಾಗಿದ್ದರೆ ಸಿಗೋ ವಿಷಯಗಳು ಕೂಡ ಉತ್ತಮವಾಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ. Thank you.